Hi viewers, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಹಾಗೆ ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸ ಯೂಟ್ಯೂಬರ್ ಸಪೋರ್ಟ್ ಮಾಡಿ. ಹಾಗೆ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಇವತ್ತು ಆಂಟಿ ಮನೆಗೆ ಕರೆದಿದ್ರು ಪೂಜೆಗೆ ಅಂತಂದೇಳ್ಬಿಟ್ಟು. ಪೂಜೆ ಅಂದರೆ ಅವ್ರ ಯಜಮಾನ್ರದ್ದು ವರ್ಷ ವರ್ಷ ಪೂಜೆ ಮಾಡ್ತಾರೆ. ಇದೇ ಥರ ಅವ್ರದ್ದು ತೀರ್ಕೊಂಡು 4 ವರ್ಷ ಆಯಿತು ಅನಿಸುತ್ತೆ. ಈ ಥರ ವರ್ಷ ವರ್ಷ ಪೂಜೆ ಮಾಡುವ ನಾನ್ ವೆಜ್ ಮಾಡಿಬಿಟ್ಟು ಸಿಂಪಲ್ಲಾಗಿ ಇದೇ ಥರ ಪೂಜೆ ಮಾಡಿ. ಅವರು ಬೆಂಗಳೂರಲ್ಲಿದ್ದರು, ಪೂಜೆ ಇದೆ ಅಂತೇಳ್ಬಿಟ್ಟು ಬೆಳಗ್ಗೆ ಟ್ರೈನಿಗೆ ಬಂದುಬಿಟ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಜೋಡಿಸ್ಕೊಂಡು ಸಿಂಪಲ್ಲಾಗಿ ಮಾಡಿದರು ಹಂಗೆ ಪೂಜೆನ. ಹಾಗಾಗಿ ಕರೆದಿದ್ರು, ಮನೆಗೆ ಬಂದಿದ್ವಿ. ತುಂಬಾ ಚೆನ್ನಾಗಿ ಸಿಂಪಲ್ಲಾಗಿ ಮಾಡಿದ್ಲು ಅವಳು. ಒಬ್ಬಳೇ ಇದ್ದಿದ್ದರಿಂದ ಅವ್ರ ಅಮ್ಮನಿಗೆ ಬೇರೆ ಹುಷಾರಿರಲಿಲ್ಲ, ಎಲ್ಲ ಅವಳು ಒಬ್ಬಳೇ ಮ್ಯಾನೇಜ್ ಮಾಡ್ತಾಯಿದ್ಲು. ಹಾಗಾಗಿ ನನಗೆ ಕರೆಯೋದು ಗೊತ್ತಾಗಲಿಲ್ಲ ಅಕ್ಕ, ಇಲ್ಲಾಂದರೆ ಕರೆದು ಬಿಡ್ತಿದ್ದೆ, ನೆನಪೇ ಆಗಲಿಲ್ಲ ಗಡಿಬಿಡಿನಲ್ಲಿ ಅಂತ ಹೇಳ್ತಾಯಿದ್ಲು. ಹಾಗೆ ಆಂಟಿ ಇದ್ದಾರಲ್ಲ, ಅವ್ರ ಫ್ರೆಂಡ್ ಒಬ್ಬರು ಬಂದಿದ್ದರು, ಅವ್ರ ಫ್ರೆಂಡು ಫ್ರೆಂಡ್ ಮಗ, ಅವರು ಕೂಡ ಒಂದು ನಾಯಿ ಹಿಡ್ಕೊಂಬಂದಿದ್ರು. ಅದಂತೂ ತುಂಬಾ ಚೆನ್ನಾಗಿತ್ತು, ಏನು ಮೈ ಮೇಲೆ ಎಗರೋದು ಕಚ್ಚೋದೆಲ್ಲ ಮಾಡ್ತಾಯಿರಲಿಲ್ಲ, ಚೆನ್ನಾಗಿತ್ತು ಅದಕ್ಕೂ. ಹಾಗೆ ಇಲ್ಲಿ ಒಂದು ವಿಡಿಯೋ ಮಾಡ್ತಾಯಿದ್ದೆ ನೋಡಿ. ಇವರು ನಮ್ಮ ಮಾವನ ಅಕ್ಕ, ಇವರು ತೀರ್ಕೊಂಡು ಒಂದು ವರ್ಷ ಆಯಿತು ಅನಿಸುತ್ತೆ. ಇವರು ಅಜ್ಜಿ ಇದ್ದಾರಲ್ಲ, ಅವರು ಅಳಿಯ ಆಗಬೇಕು. ಇವರು ಕೂಡ ತಾಲೂಕು ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ರು, ಹುಷಾರಿರಲಿಲ್ಲ ಅವ್ರಿಗೆ, ಹಂಗಾಗಿ ತೀರ್ಕೊಂಬಿಟ್ರು. ಇವರು ಬಂದು ಅವ್ರಿಗೆ ಇಬ್ಬರು ಮಕ್ಕಳು, ಅಜ್ಜಿಗೆ ಮೊಮ್ಮಕ್ಕಳು, ಅವರಿಗೆ ಇಬ್ಬರು ಮಕ್ಕಳು. ಇವರು ಪ್ಯಾರೆಟ್ ಗ್ರೀನ್ ಹಾಕ್ಕೊಂಡಿದ್ದಾಳಲ್ಲ ಅವಳು ದೊಡ್ಡವಳು, ಇವಳು ಬ್ಲೂ ಕಲರ್ ಹಾಕ್ಕೊಂಡಿರೋಳು ಚಿಕ್ಕವಳು. ಇಬ್ಬರು ಇಂಜಿನಿಯರ್ ಓದ್ತಾ ಇದ್ದಾರೆ. ಒಬ್ಬಳು ಇಂಜಿನಿಯರಿಂಗ್ ವರ್ಕ್ ಕೆಲಸ ಮಾಡ್ತಾ ಇದ್ದಾಳೆ, ಇನ್ನೊಬ್ಳು ಫೈನಲ್ ಇಯರ್ ಓದ್ತಿದ್ದಾಳೆ. ಇವಳು ಹೆಸರು ತಾರಾ ಅಂತ, ಇವಳು ಇಂಜಿನಿಯರು ಫೈನಲ್ ಇಯರ್ ಇಂಜಿನಿಯರ್ ಓದ್ತಿದ್ದಾಳೆ. ಇವಳು ಎಲ್ಲ ಅಡುಗೆ ಮಾಡಿದ್ಲು. ಎಷ್ಟೊಂದು ಅಡುಗೆ ಮಾಡ್ತಾಳೆ ಅಂತಲೇ ಗೊತ್ತಿರಲಿಲ್ಲ ನನಗೆ. ಮಟನ್ ಸಾಂಬಾರು ಮಾಡಿದ್ಲು, ಹಾಗೆ ಚಿಕನ್ನು ಫ್ರೈ ಮಾಡಿದ್ಲು, ಸ್ವಲ್ಪ ಗ್ರೇವಿ ಥರ ಮಾಡಿದ್ಲು. ಫ್ರೈ ಏನಂತ ಅನ್ಬೋದು, ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿತ್ತು. ಸಾಂಬಾರು ಮತ್ತು ಫ್ರೈ ತುಂಬಾ ಚೆನ್ನಾಗಿ ಮಾಡಿದ್ಲು. ಹಾಗೆ ಫಿಶ್ ಫ್ರೈ ಮಾಡಿದ್ಲು, ನಾನು ಅದನ್ನು ತಿನ್ನಲಿಲ್ಲ, ನಾನು ಬರೀ ಇದು ತಿಂದೆ. ಗೀ ರೈಸು ಮಾತ್ರ ಸ್ವಲ್ಪ ಮೆತ್ತಗಾಗ್ಬಿಟ್ಟಿತ್ತು, ಅದನ್ನೇ ಬಿಟ್ಟರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಹೊರಗಡೆ ಮಾತಾಡ್ಕೊತ ಕೂತ್ಕೊತಿದ್ವಿ. ಹಾಗೆ ಸ್ವಲ್ಪ ಹೇಳಿದ್ರೆ ಬರ್ತಾಯಿದ್ನಲ್ಲ, ನಾನು ಮಾಡಿಕೊಡ್ತಾಯಿದ್ದೆ, ಹೆಲ್ಪ್ ಮಾಡ್ತಾಯಿದ್ದೆ ಅಂತಂದು ಹೇಳ್ಬಿಟ್ಟು ಅವರು ಟೆನ್ಷನಲ್ಲೆಲ್ಲ ಗೊತ್ತಾಗಲಿಲ್ಲ ಹೇಳೋಕ್ಕೆ ಅಂತ ಅಂದರು. ಹಾಗೆ ಇಲ್ಲೆಲ್ಲ ರೆಡಿ ಮಾಡ್ಕೊತಾಳೆ ಬಡ್ಸೋಕ್ಕೆ ಅಂತಂದು ಹೇಳ್ಬಿಟ್ಟು ಮೊಟ್ಟೆ ಕೂಡ ಬೇಯಕ್ಕೆ ಇಟ್ಟಿದ್ಲು. ನಾನು ಹಾಗೆ ಮೊಟ್ಟೆ ಸಿಪ್ಪೆನೆಲ್ಲ ಸೋಲ್ಬಿಟ್ಟು ಹೊರಗಡೆ ಬಡ್ಸೋಕ್ಕೆ ಅಂತಂದೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಆಗಲೇ ಟೈಮ್ ಆಗ್ತಾ ಬಂತು, ಪೂಜೆನೇ ಎಲ್ಲ ಆಯಿತು. ಎಲ್ಲರೂ ಪೂಜೆ ಮಾಡಿ ಕೂತ್ಕೊಂಡು ಸ್ವಲ್ಪ ಹೊತ್ತಾಗೆ ಮಾತಾಡ್ಕೊತ ಊಟ ಕೂಡ ಆಯಿತು. ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ. ಮುಗಿಸ್ಕೊಂಡಾಗೆ ಟೈಮ್ ಆಯಿತು ಅಂತೇಳಿ ನಾವು ಹೊರಟ್ವಿ, ಇನ್ನೊಂದು ದಿನ ಬರ್ತೀವಿ ಅಂತಂದು ಹೇಳ್ಬಿಟ್ಟು. ಹಾಗೆ ಇದು ಬೆಳಗ್ಗೆದು ಲಾಗಿದು. ಇಲ್ಲಿ ಯಾರ್ದೋ ಪರಿಚಯದವ್ರ ಮನೆಗೆ ಅಂತ ಹೋಗಿದ್ದೆ ನಾನು. ಅಲ್ಲಿ ಶೋ ಗಿಡ ಇತ್ತು. ನನಗೆ ಹೂವಿನ ಗಿಡಗಳಿಗಿಂತ ಶೋ ಗಿಡ ಅಂದರೆ ತುಂಬಾ ಇಷ್ಟ. ಹಾಗೆ ನಮ್ಮ ಮನೆ ಒಳಗಡೆ ಕೂಡ ನಾವು ಇಟ್ಟಿದ್ದೆ, ನೀರಲ್ಲೆಲ್ಲ ಹಾಕ್ಬಿಟ್ಟು ಒಂದು ಮಣ್ಣಲ್ಲಿ ಹಾಗೆ ಒಂದು ನೀರೊಳಗಡೆ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು 3 ಗಿಡ ತೊಗೊಂಬಂದಿದ್ದೆ. ಹಾಗೆ ಇಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಪೂಜೆ ಕೂಡ ಆಯಿತು. ನೋಡಿ ರಂಗೋಲಿ ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿ ರಂಗೋಲಿ ಅದು.
ಹಾಗೆ ರೆಡಿಮೇಡು ಪ್ಲೇಟ್ ಥರ ಇರುತ್ತಲ್ಲ, ಆ ಥರದ್ರಲ್ಲಿ ಹಾಕಿರೋದು ತೊಗೊಂಬಂದಿದ್ದೆ ಫ್ರೀಡಮ್ ಪಾರ್ಕಲ್ಲಿ. ತುಂಬಾ ಚೆನ್ನಾಗೇ ಇದೆ ರಂಗೋಲಿ. ಅರ್ಜೆಂಟಾಗಿ ಹಾಕಬೇಕು ಅಂದರೆ ಬೇಗನೆ ಆಗುತ್ತೆ. ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಮತ್ತು ಬೇಳೆ ಹಾಕ್ಬಿಟ್ಟು. ನಮ್ಮ ಅತ್ತೆ ಬಂದುಬಿಟ್ಟು ಏನು ಸಾಂಬಾರು ಮಾಡ್ತಿದ್ದೆ ಅಂತ ಕೇಳ್ಕೊಂಬಿಟ್ಟು ಹೋದರು. ಅದಕ್ಕೆ ಅರ್ಜೆಂಟಾಗಲೇ ಟೈಮ್ ಆಗ್ಬಿಡ್ತು ಪೂಜೆ ಎಲ್ಲ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಬೇಳೆ ಹಾಕ್ಬಿಟ್ಟು ಬೇಳೆ ಸಾಂಬಾರು ಮಾಡಿ ಸೈಡ್ಸಿಗೆ ಚಕ್ಲಿ ಎಲ್ಲ ಕರಿತಾಯಿದ್ದೆ. ಸೈಡ್ಸಿಗೆ ಇರಲೇಬೇಕು ಅವ್ರಿಗೆ ಏನಾದರೂ ಸ್ವಲ್ಪ. ಈ ಥರ ಸಾಂಬಾರುಗಳೆಲ್ಲ ಇದ್ದಾಗ, ತರಕಾರಿ ಸಾಂಬಾರು ಇದ್ದಾಗೆಲ್ಲ ಬೇಕಾಗಲ್ಲ. ಹಾಗೆ ಸ್ವಲ್ಪ ಚಟ್ನಿ, ಹಾಗೆ ಚಕ್ಲಿ ಕರ್ಕೊಟ್ಟಿದ್ದೆ ಅವರಿಗೆ. ನನಗೆ ಒಂದು ಇಲ್ಲಿ ಕ್ಯಾರೆಟು, ಕೊಬ್ಬರಿ ತುರಿ, ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ನಾನು ಇಲ್ಲಿಗೆ ಮಾಡ್ಕೊಂಡಿದ್ದೆ. ನನಗೆ ಅವರಿಗೆ ಅಲ್ಲಿ ಅಗಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ಸ್ವಲ್ಪ ಚಕ್ಲಿ ಕರ್ಕೊಟ್ಟಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಬೇಳೆ ಸಾಂಬಾರೆಲ್ಲ. ಹಾಗೆ ಇಲ್ಲಿ 3:30 ಆಗೋಯ್ತು. ನಮ್ಮ ಚಿಕ್ಕವನು ಬಂದ ಸ್ಕೂಲಿಂದ. ಇನ್ನೇನು ಮಧ್ಯಾಹ್ನ ರೆಸ್ಟ್ ತೊಗೊಬೇಕು ಅನ್ನೋ ಅಷ್ಟೊತ್ತಿಗೆ ಟೈಮೇ ಸಾಕಾಗಲ್ಲ, ಎಲ್ಲ ಬರೀ ಕೆಲಸದಲ್ಲೇ ಒಂದಿನ ಪೂರ್ತಿ ಆಗೋಗ್ಬಿಡುತ್ತೆ. ಹಾಗೆ ಇಲ್ಲಿ ಕಡಲೆಕಾಯಿ ಬಂದಿತ್ತು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಶೇಂಗಾ ಬೀಜ ತೊಗೊಂಡಿದ್ದೆ. ಶೇಂಗಾಕಾಯಿ ಅಂದರೆ ನನಗೆ ತುಂಬಾ ಇಷ್ಟ. ಇದು ಹಸಿದೇ ತಿಂತೀನಿ, ಬೇಯಿಸಿದ್ದಕ್ಕಿಂತ ನನಗೆ ಹಸಿದು ಇಷ್ಟ. ಆವಾಗವಾಗ ಕೂತ್ಕೊಂಡು ತಿಂತಾ ಇರ್ತೀನಿ. ಹಾಗೆ ಇಲ್ಲಿ ನನ್ನ ಮಗನಿಗೆ ಹೊಸ್ದಾಗಿ ID card ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ತೋರಿಸ್ತಾ ಇದ್ದ. ಹಾಗೆ ಇದು ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಬೇಳೆ ಸಾಂಬಾರು ಸರಿ ಹೋಗಲ್ಲ ಮುದ್ದೆಗೆ ಅಂತ ಹೇಳ್ಬಿಟ್ಟು ಮುದ್ದೆ ಊಟ ಮಾಡೋಂಗಿದೆ ಅಂತೇಳಿ ನಾನು ಸಿಹಿ ಸಾರು ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಸಿಹಿ ಸಾರು ಅಂತಾರೆ ಇದನ್ನು. ಹೀರೆಕಾಯಿ ಮತ್ತು ನಾನು ಪಡವಲಕಾಯಿ ರೆಸಿಪಿ ಹಾಕಿದ್ದೀನಲ್ಲ, ಆ ಪಡವಲಕಾಯಿನಲ್ಲೂ ಮಾಡ್ತೀನಿ. ಇದು ಬಂದು ಊರ ಕಡೆ ಎಲ್ಲ ಅವರೆ ಬೇಳೆ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಅವರೆ ಬೇಳೆ ಬೇಯಿಸಿ ತರಕಾರಿ ಜೊತೆ, ಅದ್ರ ಜೊತೆ ಬೀನ್ಸು ಇದೆಲ್ಲ ಹೀರೆಕಾಯಿ, ಚೌಳಿಕಾಯಿ ಎಲ್ಲ ಹಾಕ್ಬಿಟ್ಟು ಬೇಳೆ ಜೊತೆ ಬೇಯಿಸ್ಕೊಂಡ್ಬಿಟ್ಟು ಮಾಡ್ತಾರೆ. ನಾನಿಲ್ಲಿ ಯಾವುದೇ ಬೇಳೆ ಹಾಕ್ತಿಲ್ಲ, ಒಂದು ಟೈಮಿಗೋಸ್ಕರ ಮಾಡ್ಕೊತಿದ್ದೀನಲ್ಲ, ಹಂಗಾಗಿ ಬರೀ ತರಕಾರಿಯಿಂದ ಮಾಡ್ಕೊತಾ ಇದ್ದೀನಿ. ತರಕಾರಿಯಿಂದ ಮಾಡ್ಕೊಂಡ್ರೂ ಚೆನ್ನಾಗಿರ್ತೈತೆ. ಸ್ವಲ್ಪ ಜಾಸ್ತಿ ಜನ ಇದ್ದಾರೆ, ಜಾಸ್ತಿ ಸಾಂಬಾರು ಬೇಕು ಅಂದರೆ ಬೇಳೆ ಕೂಡ ಹಾಕಿ ಮಾಡಿದ್ರು ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದನ್ನು ಫಸ್ಟು ತರಕಾರಿನೆಲ್ಲ ಬೇಯೋಕ್ಕೆ ಒಂದು ಪಾತ್ರೆಲಿ ಹಾಕಿಟ್ಕೊತಾ ಇದ್ದೀನಿ. ತರಕಾರಿ ಬೇಯೋಷ್ಟ್ರೊಳಗಡೆ ಇಲ್ಲಿ ಇದಕ್ಕೆ ಸಾಂಬಾರಿಗೆ ಜೀರಿಗೆ ಮತ್ತು ಒಂದು ಬೆಳ್ಳುಳ್ಳಿ, 4 ಹಸಿಮೆಣ್ಸಿನ್ಕಾಯಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಂಡ್ರೆ, ನನಗೆ ಸ್ವಲ್ಪ ಸಾಂಬಾರು ಮಾಡಿದ್ರೆ 4 ಹಸಿಮೆಣ್ಸಿನ್ಕಾಯಿ ಸಾಕಾಗುತ್ತೆ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಖಾರ ಪುಡಿನೂ ಹಾಕ್ಕೊಬೋದು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗೆ ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ಬಾರ್ದು. ಕಾಯಿ ಏನು ಸ್ವಲ್ಪ ಹಾಕಿದರೆ ಸಾಕು ಟೇಸ್ಟಿಗೋಸ್ಕರ. ಕಾಯಿ ಹಾಲು ತಗೊಂಡು ಕೂಡ ಹಾಕ್ತಾರೆ, ನಾನಿಲ್ಲಿ ಹಾಲೆಲ್ಲ ತೆಗಿತಾ ಇಲ್ಲ. ಹಾಗಾಗಿ ಸ್ವಲ್ಪ ಒಂದೆರಡು ಸ್ಪೂನಷ್ಟು, ಸಣ್ಣ ಟೀ ಸ್ಪೂನಷ್ಟು ಒಂದು ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೀನಿ. 1 ಅವರ್ ನೆನೆಸಿಟ್ಕೊಂಡ್ರೆ ಸಾಕು, ತುಂಬ ನೆನೆಸ್ಬೇಕು ಅಂತ ಏನಿಲ್ಲ. ನೆನೆಸಿಟ್ಕೊಂಡಿದ್ದನ್ನು ಹಾಕಬೇಕು. ಇದು ಹಾಕಿದರೆ ಮಂದಾಗಿ ಟೇಸ್ಟ್ ಬರುತ್ತೆ ಚೆನ್ನಾಗಿ. ಇಲ್ಲ ಕೊಬ್ಬರಿ ಹಾಲು ತಗೊಂಡು ಮಾಡ್ಬೋದು, ಇಲ್ಲ ಅಕ್ಕಿ ಹಾಕ್ಕೊಂಡು ಕೂಡ ಮಾಡ್ಬೋದು. ಇದನ್ನು ನೈಸಾಗಿ ರುಬ್ಕೊಬೇಕು. ಇದನ್ನು ನಾನಿಲ್ಲಿ ವೀಡಿಯೋ ಎಲ್ಲ ಸ್ಕಿಪ್ಪಾಗಿ ಹೋಗ್ಬಿಟ್ಟಿದ್ದೆ, ಅದು ಹಾಕಿರೋದೆಲ್ಲ ತೋರ್ಸೋಕ್ಕಾಗಲಿಲ್ಲ. ತರಕಾರಿ ಬೆಂದಿತ್ತಲ್ಲ, ಅದಕ್ಕೆ ರುಬ್ಬಿರೋದನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಇದಕ್ಕೆ ಏನೂ ಹಾಕಿಲ್ಲ. ಉಪ್ಪು ಹಾಕ್ಬಿಟ್ಟು ಬೇಯಿಸಿಟ್ಕೊಂಡಿದ್ದೆಲ್ಲ, ಅದಕ್ಕೆ ರುಬ್ಬಿರೋದನ್ನು ಹಾಕಿದ್ದೀನಿ. ಇದಕ್ಕೆ ಒಗ್ಗರಣೆ ಎಲ್ಲ ಏನೂ ಹಾಕೋದಿಲ್ಲ, ಹಾಗೆಯೇ ಸಾಂಬಾರು ನನ್ನದೇನು ರುಬ್ಬಿದ್ದೀನಿ ಅದು ಅಷ್ಟನ್ನೇ. ಇದಕ್ಕೆ ಒಗ್ಗರಣೆ ಎಲ್ಲ ಬೇಕಾಗಲ್ಲ, ಇದಿಷ್ಟೇ ಸಾಂಬಾರು ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬರ್ತೈತೆ.
ಸ್ವಲ್ಪ ಏನಾದರೂ ಹುಷಾರಿಲ್ಲ, ಬಾಯಿ ಏನಾದ್ರು ಸ್ವಲ್ಪ ಇದಾಗಿದೆ ಅಂದರೆ ಸ್ವಲ್ಪ ಖಾರ ಮುಂದೆ ಇಟ್ಬಿಟ್ಟು ಮಾಡಿಕೊಂಡ್ರೆ ಮುದ್ದೆ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮುದ್ದೆನೇ ಮಾಡ್ಕೊಂಡಿರೋದು. ಹಾಗೆ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ, ಈ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು, ಚೆನ್ನಾಗಿತ್ತು. ಹಾಗೆ ಇದು ಅನ್ನಕ್ಕೊಂದು ಸ್ವಲ್ಪ ಸಪ್ಪೆ ಅನಿಸ್ಬೋದು, ಅದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ಸಪ್ಪೆ ಅನ್ಸೋಕ್ಕಿಂತ ಡಿಫ್ರೆಂಟಾಗಿರುತ್ತೆ. ಮುದ್ದೆ ಮಾತ್ರ ಸೂಪರಾಗಿರ್ತೈತಿ. ಈ ವ್ಲಾಗ್ ಇಷ್ಟ ಆಗಿದ್ದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವೀಡಿಯೋನ ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Thank you.